ಮದ್ದೂರು ತಾಲೂಕಿನ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ 2025 ಮತ್ತು 26ನೇ ಸಾಲಿನ ಪ್ರವೇಶ ಆರಂಭಗೊಂಡಿದ್ದು, ನೂತನವಾಗಿ ಎರಡು ಹೊಸ ಕೋರ್ಸ್ಗಳನ್ನು ಪರಿಚಯಿಸಲಾಗಿದೆ ಎಂದು ಕೇಂದ್ರದ ಪ್ರಾಂಶುಪಾಲ ಶಿವಕುಮಾರ್ ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಇದುವರೆಗೂ Diploma in Tool Die Making course ನಡೆಸಲಾಗುತ್ತಿದ್ದು, ಇದೀಗ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಹಾಗೂ ಆಟೋಮೇಷನ್, ರೋಬೋಟಿಕ್ಸ್ ಕೋರ್ಸ್ಗಳನ್ನು ನೂತನವಾಗಿ ಪರಿಚಯಿಸಿದೆ ಎಂದರು. ಕೇಂದ್ರದಲ್ಲಿನ ಎಲ್ಲ ಕೋರ್ಸ್ಗಳಿಗೆ 10ನೇ ತರಗತಿ ಉತ್ತೀರ್ಣರಾದರೂ 4 ವರ್ಷ ಮತ್ತು ದ್ವಿತೀಯ ಪಿಯುಸಿ, ಐಟಿಐ ಉತ್ತೀರ್ಣರಾದವರು 3 ವರ್ಷಕ್ಕೆ ಪ್ರವೇಶ ಪಡೆಯಬಹುದಾಗಿದೆ. ಆಸಕ್ತಿ ಉಳ್ಳವರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಹಿಂದೆ ಕಾಲೇಜಿನಲ್ಲಿ ನೇರವಾಗಿ ಅರ್ಜಿ ಪಡೆದು ಸಲ್ಲಿಸಬಹುದಾಗಿತ್ತು. ಆದರೆ ಈಗ ವ್ಯವಸ್ಥೆ ಆನ್ಲೈನ್ಗೆ ಬದಲಿಸಲಾಗಿದೆ ಎಂದು ಹೇಳಿದರು.
ಈ ವರ್ಷದಿಂದ 2025-26ನೇ ಸಾಲಿನಿಂದ ನಮ್ಮ ಸಂಸ್ಥೆಯಲ್ಲಿ ಮೂರು ಕೋರ್ಸ್ಗಳಿವೆ. ಮೊದಲನೇದು ಟೂಲ್ ಆ್ಯಂಡ್ ಡೈ ಮೇಕಿಂಗ್. ಈ Diploma in Tool and Die Making ನಮ್ಮ ಸಂಸ್ಥೆ ಶುರುವಾಗಿ 26ನೇ ವರ್ಷ ಇದು. ಆವಾಗಿಂದನೂ ಈ ಕೋರ್ಸ್ ಇದೆ. ಎರಡನೇದು Diploma in Electrical and Electronics Engineering ಅಂತ. ಅದು ಈ ಸಾಲು 25-26ನೇ ಸಾಲಿನಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನು ಮೂರನೇ course Diploma in Automation and Robotics. ಇದು ಕೂಡ 2025-26ನೇ, ಅಂದರೆ ಈ ಸಾಲಿನಿಂದ ಈ ದಾಖಲಾತಿ ಪ್ರಕ್ರಿಯೆ ಅಥವಾ ನಮಗೆ ಅಪ್ರೂವಲ್ ಬಂದು ಶುರುವಾಗ್ತಾ ಇದೆ. ಇದು ಈ ಮೂರು ಕೋರ್ಸ್ಗಳು ಕೂಡ AICTE ಅಂತ ಇದೆ, All India Institute of Technical Delhi ಅವರಿಂದ ಅನುಮೋದನೆಗೊಂಡು ನಾವು ಇಲ್ಲಿ ನಡೆಸ್ತಾ ಇದ್ದೀವಿ. ಸೊ ನಮ್ಮ ಕಾರ್ಯಕ್ಷೇತ್ರ ಅಥವಾ ಕಾರ್ಯವಿಧಾನಗಳೆಲ್ಲ ಕಂಟ್ರೋಲ್ ಆಗೋದು GTDC head office ಬೆಂಗಳೂರಿಂದ. ಅಲ್ಲಿ ನಮ್ಮ ಮಾನ್ಯ ನಿರ್ದೇಶಕರಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು, ಆಮೇಲೆ ಮ್ಯಾನೇಜಿಂಗ್ ಟೀಮ್ ಇದೆ. ಅಲ್ಲಿಂದ ನಮಗೆ ಕಾಲಕಾಲಕ್ಕೆ ಇನ್ಸ್ಟ್ರಕ್ಷನ್ಸ್ಗಳು ಬರ್ತದೆ. ಆ ಇನ್ಸ್ಟ್ರಕ್ಷನ್ಸ್ ಏನು ಬರ್ತದೋ ಅದ್ರ ಮೂಲಕ ನಾವು ಇಲ್ಲಿ ಕಾಲೇಜಿನ ಆಡಳಿತನ ನಡೆಸ್ತಾ ಇದ್ದೇವೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಮೂರು ಕೋರ್ಸ್ಗಳಿಗೂ ಕೂಡ 60-60, ಮೊದಲನೇ ವರ್ಷದಲ್ಲಿ 60, 60, 60, 180 ಸೀಟುಗಳು ಇರ್ತದೆ. ಅದಕ್ಕೆ ನಾವು ಈಗಾಗಲೇ ಪ್ರವೇಶ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆನ್ಲೈನಲ್ಲೂ ಕೂಡ ಅರ್ಜಿನ ಸಲ್ಲಿಸಬಹುದು. ಆಫ್ಲೈನಲ್ಲೂ ಕೂಡ ನಾವು ಕಾಲೇಜಿಗೆ ಬಂದರೆ ನಾನು ಕೂಡ ಅಲ್ಲಿ ಕಾಲೇಜಿನ ಈ ವತಿಯಿಂದ ಆನ್ಲೈನ್ ಅಪ್ಲಿಕೇಶನ್ ಹಾಕಿಸಿ ಕೊಡ್ತೀನಿ. ಈ ಫಿಸಿಕಲ್ಲಾಗಿ ಮುಂಚೆ ಇತ್ತಲ್ಲ, ಅಪ್ಲಿಕೇಶನ್ ಕೊಟ್ಟು ಅವ್ರು ಫಿಲ್ ಮಾಡಿ ಈಸ್ಕೊಳ್ಳೋದು, ಆ ವ್ಯವಸ್ಥೆ ಇಲ್ಲ ಈ ಸಲ. ಉಚಿತವಾಗಿರ್ತದೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಕಾಲೇಜಿನಲ್ಲಿ. ಈ ಕಳೆದ ಸಾಲಲ್ಲಿ ಅಥವಾ ಹಿಂದಿನ ವರ್ಷಗಳಲ್ಲಿ ಅಪ್ಲಿಕೇಶನ್ಗೆ ಫೀಸ್ ತಗೋತಾ ಇದ್ವಿ. ಈ ಸಂಸ್ಥೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಈ ಇನ್ಕಮ್ ಸರ್ಟಿಫಿಕೇಟ್ ಅಥವಾ ಈ ಇನ್ಕಮ್ ಇದ್ದರೆ ಅವ್ರಿಗೆ ಎಲ್ಲರಿಗೂ ಕೂಡ ಸ್ಕಾಲರ್ಶಿಪ್ಪಲ್ಲಿ ಕಟ್ಟುವಂಥ ಹಣ, ಅಂದರೆ ಫೀಸ್ನ ಏನು ಪೇ ಮಾಡ್ತಾರೋ ಅದೆಲ್ಲ ವಾಪಸ್ ಬರ್ತದೆ.
ಗೋಷ್ಠಿಯಲ್ಲಿ ಉಪನ್ಯಾಸಕರಾದ ನರೇಂದ್ರ ಬಾಬು, ಶರತ್ರಾಜ್ ಅರಸ್ ಇದ್ದರು.